ಕೈಪಡೆಯಲ್ಲಿ ಮುಗಿಯದ ಮುಸುಕಿನ ಗುದ್ದಾಟ. ಹೈಕಮಾಂಡ್ ಭೇಟಿಗೆ ದಲಿತ ನಾಯಕರ ಹಲವು ತಂತ್ರಗಳು ಶುರುವಾಗಿದೆ ಈಗ. ಯಾಕೆಂದರೆ ಕಾರ್ಯಕ್ರಮಗಳ ನೆಪದಲ್ಲಿ ದೆಹಲಿಗೆ ತೆರಳೋಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಹೈಕಮಾಂಡ್ ಎಚ್ಚರಿಕೆ ಕೊಟ್ಟರೂ ಕೂಡ ಮುಸುಕಿನ ಗುದ್ದಾಟ ನಡೀತಾ ಇಲ್ಲ. ಅಂದರೆ ಪ್ರತಿಷ್ಠೆಯ ಕಾಳಗ ನಡೀತಾ ಇದೆ ಈಗ. ಪವರ್ ಶೇರಿಂಗು, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಅದ್ರ ಹೊರತಾಗಿ ಕೂಡ ನಡೀತಾ ಇದೆ ಮಾತಿನ ಯುದ್ಧಗಳು. ಬಟ್ ಗೊತ್ತಾಗ್ತಾ ಇಲ್ಲ ಅಷ್ಟೇ ಅದು. ಕರ್ನಾಟಕ ಭವನ ಉದ್ಘಾಟನೆ, ಸಹಕಾರ ಇಲಾಖೆ ಕಾರ್ಯಕ್ರಮದ ನೆಪದಲ್ಲಿ ಹೈಕಮಾಂಡ್ ಅಂಗಳ ತಲುಪೋಕೆ ದಲಿತ ಸಚಿವರುಗಳು ಸರ್ಕಸ್ ಮಾಡ್ತಾ ಇದ್ದಾರೆ ಈಗ. ಸಚಿವ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, kn rajanna ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಪರಮೇಶ್ವರ್ ಕರೆದ ಡಿನ್ನರ್ ಮೀಟಿಂಗ್ ರದ್ದುಪಡಿಸಿದ್ರು ಸುರ್ಜೇವಾಲಾ. ಅದಕ್ಕೆ ಕಾರಣ dk shivakumar ಅನ್ನುವುದು ಅವರ ನೇರ ನೇರವಾದಂಥ ಆರೋಪ. ಅವತ್ತು ನೋಡಿದ್ದೇವೆ ನಾವು ಏನಾಯಿತು ಅಂತ. ಸುರ್ಜೇವಾಲಾ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ ಈಗ ದಲಿತ ನಾಯಕರುಗಳು, ಸಚಿವರುಗಳು. ಹೀಗಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ದೂರು ಕೊಡುವಂತ ಒಂದು ಪ್ಲಾನ್ ಅನ್ನು ಹಮ್ಮಿಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಸಿಎಂ ಸ್ಥಾನದ ಕುರಿತು ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಯಾಕಂದ್ರೆ ಆ ದಲಿತ ಸಚಿವರುಗಳ ನಾಯಕರ ಒಂದು ಡಿನ್ನರ್ ಮೀಟಿಂಗ್ಗೆ ಅವಕಾಶವನ್ನು ಮಾಡಿಕೊಡಲಿಲ್ಲ. ಎಲ್ಲ ಪ್ಲಾನ್, ಎಲ್ಲ ಸಿದ್ಧತೆ ಕೊನೆ ಹಂತದ ನಡೀತಾ ಇತ್ತು. ಆಗ ಹೈಕಮಾಂಡಿಂದ ಒಂದು ಸುರ್ಜೇವಾಲ ಕಡೆಯಿಂದ ಫೋನ್ ಬಂದ್ಬಿಡ್ತು, ಇಲ್ಲ ಸ್ಟಾಪ್ ಮಾಡಿಬಿಡಿ ನೀವು ಅಂತ. ಕಾರಣ dk shivakumar ಅವರು ಅದನ್ನು ತಪ್ಪಿಸಿದ್ರು. ಅಲ್ಲಿ ಡೆಲ್ಲಿಗೆ ಹೋಗಿ ಫೋ ಅವರು ಹೇಳಿದರು, ಕಂಪ್ಲೇಂಟ್ ಮಾಡಿದರು, ಬೇಡ ಬೇರೆ ಸಂದೇಶ ಹೋಗುತ್ತೆ, ಬಣಗಳಿದಾವೆ ಅನ್ನೋದು ಮತ್ತೆ ಮಾಧ್ಯಮಗಳಲ್ಲಾಗುತ್ತೆ, ಬಿಂಬಿತ ಆಗುತ್ತೆ, ಈ ರೀತಿ ಹೇಳಿದಾಗ ಅಲ್ಲಿಂದ ಫೋನ್ ಬಂತು, ಸ್ಟಾಪ್ ಮಾಡಿದರು. ಅಲ್ಲಿಂದ ಶುರುವಾಗಿದ್ದಿದ್ದು ವಿಕೋಪಕ್ಕೆ ಹೋಗ್ತಾ ಇದೆ. ನಾವು ಹಿಂದೆ ಸರಿಯೋದಲ್ಲ, ನಾವು ಮತ್ತೆ ಮಾಡೇ ಮಾಡ್ತೀವಿ ಅಂಥೇಳಿ ಅವತ್ತೇ ಹೇಳಿದರು ರಾಜಣ್ಣ ಅವರೆಲ್ಲ ಸೇರಿಕೊಂಡು. dk shivakumar ಕೂಡ ಕೌಂಟರ್ ಕೊಟ್ಟಿದ್ರು. ಈಗ ದೆಹಲಿಗೆ ಹೋಗೋಕೆ ಪ್ಲ್ಯಾನ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವ್ರನ್ನ ಖುದ್ದು ಭೇಟಿಯಾಗಿ ಚರ್ಚೆ ಮಾಡುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಅಂದರೆ ಈಗ ಸುರ್ಜೇವಾಲಾ ಅವರು, ಅಂದರೆ ಇನ್ಕ್ಲೂಡಿಂಗ್ dk shivakumar ಅವರು ನಮಗೆ ಬ್ರೇಕ್ ಹಾಕ್ತಾ ಇದ್ದಾರೆ. ನಾವೇನು ಪಕ್ಷ ವಿರುದ್ಧ ಚಟುವಟಿಕೆ ಮಾಡ್ತಾ ಇಲ್ಲ, ಅಥವಾ ಇನ್ನೊಂದೇನೋ ರಹಸ್ಯ ಮಾತುಕತೆಗಳನ್ನ ಮಾಡ್ತಾ ಇಲ್ಲ, ಸರ್ಕಾರ ಸರ್ಕಾರಕ್ಕೆ ಅಪಾಯ ತಂದು ಅಪಾಯ ತಂದಿಡುವಂತಹ ಕೆಲಸಗಳನ್ನ ಮಾಡ್ತಾ ಇಲ್ಲ. ನಮ್ಮ ಸಮಾಜದ ಹಿತಕ್ಕೋಸ್ಕರ ನಾವು ಸಭೆ ಕರೆದಿದ್ದೇವೆ ಅಷ್ಟೇ, ಶಾಸಕರನ್ನ ಮತ್ತು ನಮ್ಮ ಸಚಿವರುಗಳನ್ನು, ಅಂದರೆ ದಲಿತ ಸಮುದಾಯದಂತ ಸಮುದಾಯದವ್ರನ್ನ. ನೀವು ಅದನ್ಯಾಕೆ ಸ್ಟಾಪ್ ಮಾಡಿಸ್ತೀರಿ? ಈ ರೀತಿ ಪ್ರಶ್ನೆಗಳನ್ನ ಕೇಳಕ್ಕೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಪವರ್ ಶೇರಿಂಗ್ ಸಂಬಂಧಪಟ್ಟಂಗೆ ಗೊಂದಲಗಳಿದ್ದಾವೆ. High command dk shivakumar, Siddaramaiah ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಅದರ ಬಗ್ಗೆ ಕ್ಲಾರಿಟಿ ಕೊಡಿ. ಹಾದಿ ಬೀದಿಲಿ ಚರ್ಚೆ ಆಗ್ತಾ ಇದೆ. ಐದು ವರ್ಷ ಸಿದ್ದರಾಮಯ್ಯನವರು ಇರ್ತಾರಾ ಅಥವಾ dk shivakumar ಮತ್ತೆ ಅಲ್ಲಿ ಎರಡೂವರೆ ವರ್ಷ ಆದಮೇಲೆ ಅವರು ಬರ್ತಾರಾ?
ಇದ್ರ ಬಗ್ಗೆ ನಮಗಂತೂ ಗೊತ್ತಿಲ್ಲ. ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ನಾವು ಯಾವ ರೀತಿ ಉತ್ತರ ಕೊಡಬೇಕು? ನೀವು ನೀವೇ ಮಾತುಕತೆ ಮಾಡ್ಕೊಂಡು ಒಪ್ಪಂದ ಮಾಡಿಕೊಂಡ್ರೆ ನಾವ್ಯಾಕೆ ಹಾಗಾದರೆ? ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅವಶ್ಯಕವಾಗಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬರ್ತಾ ಇದೆ. ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದರಲ್ಲೂ dk shivakumar ಅವರನ್ನ ಬದಲಾವಣೆ ಮಾಡಬೇಕು ಅಥವಾ ಅವ್ರನ್ನೇ ಮುಂದುವರಿಸ್ತೀರಾ? ಒಂದು ಕ್ಲಾರಿಟಿ ಕೊಡಿ. ಯಾಕಂತಂದರೆ ಈಗ ಗೊಂದಲಗಳಿದಾವೆ ಕಾರ್ಯಕರ್ತರಲ್ಲಿ, ಅದಕ್ಕೂ ಕೂಡ ಹೈಕಮಾಂಡ್ ಮಧ್ಯಪ್ರವೇಶವನ್ನು ಮಾಡಬೇಕು. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಈಗ ದಲಿತ ಸಚಿವರ ಡಿನ್ನರ್ ಮೀಟಿಂಗ್ ರದ್ದಾಗ್ತಾ ಇದ್ದಂತೆ ಆಕ್ರೋಶದ ಕಟ್ಟೆ ಒಡೆದಿದೆ. ಈಗ ಹೈಕಮಾಂಡ್ ಭೇಟಿ ಮಾಡಲಿಕ್ಕೆ ಯಾವ ರೀತಿ ಸರ್ಕಸ್ ಮಾಡ್ತಾ ಇದ್ದಾರೆ? dk shivakumar ಅವರ ವಿರುದ್ಧ ಯಾವೆಲ್ಲ ದೂರುಗಳನ್ನು ಸಲ್ಲಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋದು.
ಪ್ರಭು, ಕಾಂಗ್ರೆಸ್ ವಲಯದಲ್ಲಿ ಇನ್ನೂ ಅಸಮಾಧಾನದ ಬಿಕ್ಕಟ್ಟು, ಆ ಬಿಕ್ಕಟ್ಟಿಗೆ ಫುಲ್ ಸ್ಟಾಪ್ ಬಿದ್ದಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ಕಡೆ ಹೈಕಮಾಂಡ್ ನಾಯಕರ ವಾರ್ನಿಂಗ್ ಹಾಗೂ ಎಐಸಿ ಎಐಸಿಸಿ ಅಧ್ಯಕ್ಷರ ಒಂದು ಎಐಸಿಸಿ ಅಧ್ಯಕ್ಷರ ಒಂದು ಏನು ಎಚ್ಚರಿಕೆ ಕೊಟ್ಟಿದ್ರು. ಆ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಒಂದು ವಾರಗಳ ಕಾಲ ಸೈಲೆಂಟ್ ಆಗಿದ್ದ ನಾಯಕರು ಮತ್ತೆ ಆ ವೈಲೆಂಟ್ ಆಗ್ತಾ ಇರುವಂತದ್ದು. ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ, ಜೊತೆಗೆ ಮುಂದಿನ ಸಿಎಂ ಯಾರು ಆಗ್ಬೇಕು, ಸಿಎಂ ಬದಲಾವಣೆ ವಿಚಾರವೂ ಕೂಡ ಸಾಕಷ್ಟು ಆ ಕೇಳಿ ಬರ್ತಾ ಇದೆ. ಹಾಗಾಗಿ ಆ ಎಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳುತ್ತೆ, ಹೈಕಮಾಂಡ್ ಎಚ್ಚರಿಕೆ ಸೂಚನೆ ಬಳಿಕ ಎಲ್ಲವದಕ್ಕೂ ಕೂಡ ಸ್ತಬ್ಧ ಆಗುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದ್ರೆ ಮತ್ತೆ ಇದಕ್ಕೆ ಕಾವು ಪಡ್ಕೊಂಡು ಪಡ್ಕೊಂಡಿರುವಂತದ್ದು. ಹೀಗಾಗಿ ಆ ನಾಯಕರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಒಂದಲ್ಲ ಒಂದು ಕಾರಣಗಳನ್ನ ಇಟ್ಕೊಂಡು ದೆಹಲಿಗೆ ಹೋಗ್ತಾ ಹೋಗ್ತಾ ಇದ್ದಾರೆ ಎಂಬ ವಿಚಾರಗಳು ಲಭ್ಯ ಆಗಿರುವಂತದ್ದು. ಒಂದು ಕಡೆ ಆ ಗೃಹ ಸಚಿವರಾದಂತಹ ಪರಮೇಶ್ವರ್ ಹಾಗೂ ಸತೀಶ್ ಜಾರಕಿಹೊಳಿ ಹಾಗೂ kn rajanna ಮೂರೂ ಸಚಿವರು ವಿವಿಧ ಕಾರ್ಯಕ್ರಮಗಳನ್ನ ಭಾಗಿಯಾಗೋದಕ್ಕೆ ದೆಹಲಿಗೆ ತೆರಳ್ತಾ ಇರೋ ತೆರಳುವ ಸಾಧ್ಯತೆಗಳು ಇದೆ. ದೆಹಲಿಗೆ ತೆರಳುವಂತಹ ಸಂದರ್ಭದಲ್ಲಿ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಏನು ಕಾಂಗ್ರೆಸ್ ಆಂತರಿಕ ವಲಯದಲ್ಲಿ ಭಿನ್ನಾಭಿಪ್ರಾಯಗಳು ಯಾಕೆ ಬರ್ತಾ ಇದೆ, ಭಿನ್ನಾಭಿಪ್ರಾಯಗಳ ಬರೋದಕ್ಕೆ ಕಾರಣ ಏನು, ಜೊತೆಗೆ ಸಿಎಂ ಬದಲಾವಣೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಹೈಕಮಾಂಡ್ ಅಂದ್ರೆ ಎಐಸಿಸಿ ಅಧ್ಯಕ್ಷರು ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ವಾರ್ನಿಂಗ್ ಮಾಡಿದ್ರು. ಮತ್ತೆ ಅದೇ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ನಾವು ಏನು ಹಿಂದುಳಿದ ನಾಯಕರ ಒಂದು ಸಭೆಯನ್ನ ಮಾಡ್ತಾ ಇದ್ವು, ಆ ಡಿನ್ನರ್ ಮೀಟಿಂಗ್ ಮಾಡ್ತಾ ಇದ್ವು, ಅದಕ್ಕೆಲ್ಲ ಬ್ರೇಕ್ ಹಾಕಿದ್ರಿ, ಹೈಕಮಾಂಡ್ ನಾಯಕರ ಸೂಚನೆ ಅಂತ ನಾವು ಒಪ್ಪಿದೀವಿ. ಜೊತೆಗೆ ಸಿಎಂ ಬದಲಾವಣೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಸಂಬಂಧಪಟ್ಟಂತೆ ನಾವೆಲ್ಲ ಕೂಡ ಯಾವುದೇ ಒಂದು ಚಕಾರ ಎತ್ತುತ್ತಿಲ್ಲ, ನಾವು ಸೈಲೆಂಟ್ ಆಗಿದ್ದೀವಿ. ಆದ್ರೆ ಕೆಲ ಶಾಸಕರು ಹೈಕಮಾಂಡ್ ನಾಯಕರ ಒಂದು ಎಚ್ಚರಿಕೆಯನ್ನು ಗಮನ ಕೊಡದೆ, ಸೂಚನೆಯನ್ನು ಪಾಲಿಸದೆ ಮತ್ತೆ ಸಿಎಂ ವಿಚಾರಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ, ಬದ್ ಬದಲಾವಣೆ ಆಗ್ಬೇಕು ಅನ್ನೋದು ಹೇಳ್ತಾ ಇದ್ದಾರೆ. ಇದಕ್ಕೆ ಬ್ರೇಕ್ ಯಾವಾಗ ಹಾಕ್ತೀರಾ? ನಾವು ಮಾತ್ರ ಸೈಲೆಂಟ್ ಆಗಿದೀವಿ, ಅವ್ರಿಗೂ ತುಂಬಾ ಅಂದ್ರೆ ವಿಚಾರಗಳನ್ನ ಪದೇ ಪದೇ ಮಾತಾಡ್ತಾ ಇದ್ದಾರೆ, ಎಲ್ಲದಕ್ಕೂ ಕಡಿವಾಣ ಹಾಕ್ಬೇಕು ಎಂಬ ಮನವಿಯನ್ನ ಸಲ್ಲಿಸುವ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗಾಗ್ಲೇ ಹಲವು ಬಾರಿ ನಾಯಕರು ಹೇಳಿದ್ರು, ನಾವು ದಲಿತರೆಲ್ಲ ಸಭೆ ಮಾಡ್ತೀವಿ, ಆ ಡಿನ್ನರ್ ಮೀಟಿಂಗ್ ಸಂಬಂಧಪಟ್ಟಂತೆ ನಮ್ಮ ಸಮುದಾಯದ ಒಂದು ಒಳಿತಿಗಾಗಿ ನಾವು ಮೀಟಿಂಗ್ ಮಾಡ್ತಾ ಇದೀವಿ ಅನ್ನೋದು ಕೂಡ ಹೇಳಿದ್ರು. ಹಾಗಾಗಿ ಈ ಮೀಟಿಂಗ್ ಕ್ಯಾನ್ಸಲ್ ಆದ ಬಳಿಕ ಸಮುದಾಯದ ಒಂದು ಆಕ್ರೋಶಕ್ಕೂ ಕಾರಣ ಆಗ್ತೀವಿ ಕಾರಣ ಆಗ್ತಾ ಇದೀವಿ ಅನ್ನೋದನ್ನ ಮನವರಿಕೆಯನ್ನ ಹೈಕಮಾಂಡ್ ನಾಯಕರಿಗೆ ಮುಟ್ಟಿಸುವಂತ ಒಂದು ಪ್ರಯತ್ನ ಮಾಡಿದ್ರು. ಜೊತೆಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಅಂತ ಸುರ್ಜೇವಾಲಾ ಅವರ ವಿರುದ್ಧವೂ ಕೆಲ ನಾಯಕರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಆದ್ರೆ ಒಂದ್ ಸೈಡ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಹಾಗಾಗಿ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕ್ಬೇಕು. ಈ ಒಂದ್ ಸೈಡ್ ಕೆಲಸ ಮಾಡ್ತಾ ಇರುವಂತ ನಾಯಕರ ವಿರುದ್ಧ ನಾವು ಹೈಕಮಾಂಡ್ ನಾಯಕರಿಗೆ ದೂರು ಕೊಡ್ತೀವಿ ಅನ್ನೋದು ಕೂಡ ಪರೋಕ್ಷವಾಗಿ ಹೇಳಿದ್ರು. ಹಾಗಾಗಿ ಅವರ ವಿರುದ್ಧ, ಸುರ್ಜೇವಾಲಾ ವಿರುದ್ಧ ಒಂದಿಷ್ಟು ಅಸಮಾಧಾನಗಳು ಇದೆ. ಅದನ್ನು ಹೈಕಮಾಂಡ್ ನಾಯಕರ ಮುಂದೆ ಹೇಳಿ ಸದ್ಯ ರಾಜ್ಯದ ಆಂತರಿಕ ವಲಯದಲ್ಲಿ ಆಗ್ತಾ ಇರುವಂತಹ ಒಂದು ಭಿನ್ನಾಭಿಪ್ರಾಯಗಳಿಗೆ, ಬಿಕ್ಕಟ್ಟುಗಳಿಗೆ ಆ ಫುಲ್ ಸ್ಟಾಪ್ ಹಾಕುವಂತೆ ಮನವಿ ಮನವಿ ಸಲ್ಲಿಸುವ ಸಾಧ್ಯತೆ ಇದೆ. ಜೊತೆಗೆ ಮುಂಬರುವ ಚುನಾವಣೆಗಳನ್ನ ಕೂಡ ಗಮನದಲ್ಲಿಟ್ಟುಕೊಂಡು ಸಿಎಂ ಸಿದ್ದರಾಮಯ್ಯನವ್ರನ್ನೇ ಮುಂದುವರಿಸಬೇಕು. ಸಿಎಂ ಬದಲಾವಣೆ ಆದಂತ ಪಕ್ಷ ಪಕ್ಷದಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಜೊತೆಗೆ ಪಕ್ಷಕ್ಕೆ ಹಿನ್ನಡೆಯೂ ಆಗುತ್ತೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರೇ ಮುಂದುವರಿಸಬೇಕು ಎಂಬ ಮನವಿ ಸಲ್ಲಿಸುವ ಸಾಧ್ಯ ಸಾಧ್ಯತೆಗಳು ಹೆಚ್ಚಾಗಿದೆ. ಪ್ರಭು.
Thank you L N Swamy ತಮ್ಮೆಲ್ಲ ಮಾಹಿತಿಗಾಗಿ.